ಗೀತಾ ಮಹಾತ್ಮೆ. ನತು ಮಾಂ ಶಕ್ಯಸೆ ದ್ರಷ್ಟುಂ ಅನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ. ತನ್ನ ಭಕ್ತನು ಮಧ್ಯಮ ಪಾಂಡವನೂ ಆದ ಅರ್ಜುನನ ಬೇಡಿಕೆಯಂತೆ ತನ್ನ ವಿಶ್ವರೂಪವನ್ನು ತೋರಿಸುವ ಮುನ್ನ ಭಗವಂತನು ಹೇಳಿದ ಮಾತುಗಳು ಈ ಶ್ಲೋಕದಲ್ಲಿವೆ. ನೈಸರ್ಗಿಕ ಕಣ್ಣುಗಳಿಂದ ನನ್ನ ವಿಶ್ವರೂಪವನ್ನು ನೋಡಲು ನೀನು ಅಸಮರ್ಥನಿರುವುದರಿಂದ ಅಲೌಕಿಕ ಶಕ್ತಿ ಇರುವ ದಿವ್ಯ ದೃಷ್ಟಿಯನ್ನು ಕೊಡುತ್ತೇನೆ. ಅದು ನೀಡುವ ದಿವ್ಯ ಶಕ್ತಿಯಿಂದ ನನ್ನ ಈಶ್ವರೀಯ ಪ್ರಭಾವ ಮತ್ತು ಯೋಗಶಕ್ತಿಯನ್ನು ನೋಡು ಎನ್ನುವನು ಪರಮಾತ್ಮ. ಭಗವಂತನ ವಿಶ್ವರೂಪ ಅದು ವಿರಾಟ್ ಸ್ವರೂಪ. ಹೊರಗಣ್ಣುಗಳಿಗೆ ನಿಲುಕದ ಒಳಗಣ್ಣು ಅಥವಾ ದಿವ್ಯಗಣ್ಣುಗಳ ಮೂಲಕವಷ್ಟೇ ವೀಕ್ಷಿಸಬಹುದಾದ ಸ್ವರೂಪವದು. ಜಗದ ಎಲ್ಲ ಆಗುಹೋಗುಗಳ, ಎಲ್ಲ ಅಸ್ಮಿತೆಗಳ ಹಾಗೂ ಸ್ಥಿತಿಗತಿಗಳ ಸಮಗ್ರ ಚಿತ್ರಣವೇ ಈ ವಿರಾಟ್ ವಿಶ್ವರೂಪ. ಭಗವಂತನನ್ನು ಕಾಣಲು ದಿವ್ಯಗಣ್ಣುಗಳನ್ನು ಹೊಂದಿರಬೇಕೆಂಬ ಸಂದೇಶ ಈ ಶ್ಲೋಕದಲ್ಲಿ ಗಮನಿಸಬೇಕಾದ ಪ್ರಮುಖ ವಿಚಾರ. ನಮ್ಮ ಬದುಕೆಂಬ ಸಂಖ್ಯಾರೇಖೆಯಲ್ಲಿ ಪ್ರಧಾನವಾಗಿ ಏತ್ಯಾತ್ಮಕ ಮತ್ತು ನೇತ್ಯಾತ್ಮಕ ಸಂಖ್ಯೆಗಳಿವೆ. ಸಂಖ್ಯೆಯ ಮೌಲ್ಯದ ಏರುವಿಕೆಗೆ ಸಂಖ್ಯಾರೇಖೆಯ ಶೂನ್ಯದಿಂದ ಧನಾತ್ಮಕತೆಯ ಕಡೆಗೆ ಸಾಗಬೇಕಾಗುತ್ತದೆ. ಋಣ ಸಂಖ್ಯೆಗಳಿಂದ ಶೂನ್ಯಮುಖವಾಗಿ ಧನ ಸಂಖ್ಯೆಗಳತ್ತ ಸಾಗದ ಹೊರತು ಧನ ಸಂಖ್ಯೆಗಳು ದೊರೆಯವು. ಮಾನವನಿಗೂ ಋಣಾತ್ಮಕತೆ ಶೂನ್ಯವಾಗಿ ಧನಾತ್ಮಕ ಗುಣಗಳು ಹೆಚ್ಚುತ್ತಿದ್ದಂತೆ ವಿಶ್ವದ ಸುಂದರ ರೂಪವನ್ನು ನೋಡಲು ಸಾಧ್ಯವಾಗುತ್ತದೆ. ನಮ್ಮ ಧನಾತ್ಮಕತೆಯೇ ನಮಗೆ ದಿವ್ಯ ದೃಷ್ಟಿಯನ್ನು ನೀಡುತ್ತದೆ. ವಿಶ್ವದ ರಕ್ಷಣೆ, ಶಾಂತಿ, ಸೌಹಾರ್ದತೆ, ಪ್ರಕೃತಿಯ ಬಗ್ಗೆ ಅಪಾರವಾದ ಪೂಜ್ಯತೆ, ಕುಟುಂಬ, ಸಮಾಜದ ಬಗ್ಗೆ ಪ್ರೀತಿ, ಬದುಕಿಗೆ ಅಗತ್ಯವಾದ ನೀತಿ ಮತ್ತು ಮೌಲ್ಯಗಳ ಘಮಲು, ದಾನ ಮತ್ತು ಸೇವಾ ಭಾವನೆ, ವಿಶಾಲ ಹೃದಯ ಸಂಪನ್ನತೆ, ಕಾಯಕ ಗೌರವ, ಭಗವಂತನ ಮೇಲೆ ಅವಿಚ್ಛಿನ್ನವಾದ ಭಕ್ತಿ, ಸಕಲ ಜೀವರಾಶಿಗಳು ಬದುಕಲೆಂಬ ಆಶಯ, ಹೀಗೆ ನಾನಾ ಗುಣಗಳು ಮೇಳೈಸಿದಾಗ ನಮ್ಮ ದೃಷ್ಟಿ ದಿವ್ಯವಾಗುತ್ತದೆ, ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ. ಮನುಷ್ಯನು ಗುಣವಂತನಾಗಲು ಗೀತಾಜ್ಞಾನಯಜ್ಞದಂತಹ ಸತ್ಸಂಗಗಳೇ ಆಧಾರ. ಸತ್ಸಂಗದಿಂದಲೇ ನಮ್ಮ ಒಳಗಣ್ಣು ಸಜೀವವಾಗಿ ವಿಶ್ವವನ್ನು ಗೌರವದಿಂದ ವೀಕ್ಷಿಸುವ ಶಕ್ತಿಯನ್ನು ಧಾರಣ ಮಾಡುತ್ತದೆ. ಹರಿ ಓಂ.